ಕೊಪ್ಪಳದ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ಇಪ್ಪತ್ತೊಂಬತ್ತನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ನಾಣ್ಯ ತುಲಾಭಾರ, ಉಪನ್ಯಾಸ, ಸಾಮೂಹಿಕ ಮದುವೆ ಮತ್ತು ಸಂಗೀತ ಕಾರ್ಯಕ್ರಮ ನೆರವೇರಿತು. ಬಳಗನೂರು ಚಿಕ್ಕೇನಕೊಪ್ಪದ ಶಿವಶಾಂತವೀರ ಶರಣರ ನಾನೂರ ಎಪ್ಪತ್ತನೇ ಮತ್ತು ಹೆಬ್ಬಾಳ ಬೃಹನ್ಮಠದ ನಾಗಭೂಷಣ ಶಿವಾಚಾರ್ಯರ ಎಪ್ಪತ್ಮೂರನೇ ನಾಣ್ಯ ತುಲಾಭಾರವನ್ನ ಬೇವಿನಹಳ್ಳಿ ಸೇವಾಕರ್ತರಾದ ಬಸನಗೌಡ ವೀರನಗೌಡ ಪಾಟೀಲ್ ಕುಟುಂಬದವರು ನೆರವೇರಿಸಿದರು. ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಶರಣರು, ಗಳಿಸಿದ ಸಂಪತ್ತನ್ನ ಇನ್ನೊಬ್ಬರಿಗೆ ದಾನ ಮಾಡುವ ಮೂಲಕ ಅದರಿಂದ ಶಾಂತಿ ನೆಮ್ಮದಿಯನ್ನ ಗಳಿಸಬಹುದು. ಇದರಿಂದ ಸಂಪತ್ತಿಗೂ ಬೆಲೆ ಬರುತ್ತದೆ. ತುಲಾಭಾರದಿಂದ ಬರುವ ಹಣವನ್ನ ಹುಬ್ಬಳ್ಳಿಯ ಅಂಧ ಅನಾಥ ಮಕ್ಕಳ ಶಿಕ್ಷಣ ಮತ್ತು ದಾಸೋಹಕ್ಕಾಗಿ ಬಳಸಲಾಗ್ತಿದೆ. ನಿಮ್ಮೆಲ್ಲರ ಸಹಕಾರದಿಂದ ಏಳರಿಂದ ಎಂಟು ಜನ ಕೆಎಎಸ್ ವರೆಗೆ ಅಧ್ಯಯನ ಮಾಡಿ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಪುಣ್ಯ ಸ್ಮರಣೆಯ ನೆಪದಲ್ಲಿ ವೀರನಗೌಡ ಪಾಟೀಲ್ ಕುಟುಂಬದವರು ಈ ವರ್ಷ ಕೂಡ ಮೂರು ಜೋಡಿ ಬಡವರ ಮದುವೆ ಮಾಡಿಕೊಟ್ಟಿದ್ದಾರೆ. ಧಾರ್ಮಿಕ ಮತ್ತು ಸಾಮಾಜಿಕ ಪುಣ್ಯ ಕಾರ್ಯದಲ್ಲಿ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ರೈತ, ಶಿಕ್ಷಕ ಮತ್ತು ಸೈನಿಕರ ತ್ಯಾಗವನ್ನ ಎಂದೂ ಮರೆಯಲಾಗದು ಅಂದರು. ಹಡಗಲಿ ಗವಿಮಠ ಶಾಖಾ ಮಠದ ಡಾಕ್ಟರ್ ಹಿರಿ ಶಾಂತವೀರ ಸ್ವಾಮೀಜಿ ಮಾತನಾಡಿ, ಸ್ವಾರ್ಥವೇ ತುಂಬಿದ ವ್ಯಾವಹಾರಿಕ ಜಗತ್ತಿನಲ್ಲಿ ದಾನ, ಗುಣ ಮತ್ತು ಸೇವಾ ಮನೋಭಾವ ಹೊಂದಿರುವವರು ವಿರಳ ಅಂದರು. ಹೆಬ್ಬಾಳ ಮಠದ ನಾಗಭೂಷಣ ಶಿವಾಚಾರ್ಯರು ಸ್ವರಚಿತ ಕವನ ವಾಚಿಸಿ ನೂತನ ವಧುವರರನ್ನ ಆಶೀರ್ವದಿಸಿದರು. ಗುರುವಂದನೆ ಅಂಗವಾಗಿ ಎಸ್ಎಂ ಮಲ್ಲಿಕಾರ್ಜುನ, ಬೆಳ್ಳಪ್ಪ ಚೌರದ, ಹನುಮಂತಪ್ಪ ನಾಯಕ್, ಸುರೇಶ್ ಚಿಗರಿ ಮತ್ತು ಜಿ ಬಸಪ್ಪ ಉಜ್ಜಲ ಇವರು ನಿವೃತ್ತ ಹಿರಿಯ ಶಿಕ್ಷಕರಿಗೆ ಶರಣಶ್ರೀ ಪ್ರಶಸ್ತಿ ನೀಡಿ ಶಾಲು ಹೊದಿಸಿ ಸನ್ಮಾನಿಸಿದರು. ಚನ್ನವೀರ ಶರಣರ ವಿದ್ಯಾಪೀಠದ ಟ್ರಸ್ಟ್ ವೀರಜ್ಜಯ್ಯ ಹಿರೇಮಠ ಅವರು ಕಾರ್ಯಕ್ರಮ ಉದ್ಘಾಟಿಸಿದ್ರು. ನಾಗಯ್ಯ ಸ್ವಾಮಿ ಕಂಪಸಾಗರ, ವಿರೂಪಣ್ಣ ಕೂಕನಪಳ್ಳಿ, ಶರಣಪ್ಪ ಕಾಸನಕಂಡಿ, ಕೊಟ್ರಯ್ಯ ಸ್ವಾಮಿ ಆಂಜನೇಯ ವಿವಿಧ ಗಣ್ಯರನ್ನ ಸನ್ಮಾನಿಸಲಾಯಿತು. ವೀರೇಶ ಹಿಟ್ನಾಳ ಗವಾಯಿಗಳ ನೇತೃತ್ವದ ಗವಿಸಿದ್ದೇಶ್ವರ ಸ್ವರ ಸಂಚಾರ ತಂಡದ ಮಕ್ಕಳಿಂದ ಭಕ್ತಿ ಸಂಗೀತ, ಗವಿಸಿದ್ದಯ್ಯ ಹಳ್ಳಿಕೇರಿ ಮಠದಿಂದ ಜಾನಪದ ಹಾಡುಗಳ ಕಾರ್ಯಕ್ರಮ ನಡೆಯಿತು. ಶಿವಲಿಂಗಯ್ಯ ಸ್ವಾಮಿ ನಿರೂಪಿಸಿ ವಂದಿಸಿದ್ರು. ಅನ್ನಸಂತರ್ಪಣೆ ನಡೆಯಿತು. ಸ್ಥಳೀಯರು ಸೇರಿದಂತೆ ವಿವಿಧ ಗ್ರಾಮಗಳ ಭಕ್ತರು ಪಾಲ್ಗೊಂಡಿದ್ದರು. Ravichandra B Badigera, N K S T V four, Koppal.